ಇವಕ್ಕೆ ನಾನೂರ ಎಂಬತ್ತೈದು ವರ್ಷ ಆಗಿದೆ ಈ ದೇವಸ್ಥಾನಕ್ಕೆ. ಐನೂರು ವರ್ಷ ಆಗಿದೆ ರೀಪೇಂಟ್ ಮಾಡಿ. ರಂಬೆ ಡ್ಯಾನ್ಸ್ ಮಾಡಕ್ ಬಂದ. ರಂಬೆ ಡ್ಯಾನ್ಸ್ ಮಾಡುವಾಗ ದತ್ತಾತ್ರೇಯ ಬಂದು ತಾಳ ಹಾಕಿ. ನೀವು ಹೆಸರು ಕೇಳಿರ್ತೀರಲ್ಲ, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮ ಅಂತ ನಾಲ್ಕು ಜನ ಅಪ್ಸರಸಗಳೆಲ್ಲಾರು ಇವರೇ ಡ್ಯಾನ್ಸ್ ಕಲ್ತ್ಕೊಟ್ರು ಮಾಸ್ಟರ್. ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಯ್ತು ಅಂದ್ಕೊಳ್ಳಿ, ಒಂದ್ ಕಾಲ್ ರೆಸ್ಟ್ ತಗೊಂಡ್ಬಂದು ಇನ್ನ ಎರಡು ಕಾಲಲ್ಲಿ ಡ್ಯಾನ್ಸ್ ಮಾಡು. ಪಾರ್ವತಿ ದೇವಿ ಕೈನಲ್ಲಿ ಮಿರರ್ ಇಟ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಅಲಂಕಾರ ಮಾಡೋದಕ್ಕೆ ಅಂತ ಇವ್ರು ಏಳು ಜನ ಸಖಿ ಅವ್ರು ಬಂದವರು. ಇಷ್ಟ್ ದೊಡ್ಡ ಪಿಲ್ಲರು ನೆಲದ ಮೇಲೆ ಕೂತಿಲ್ಲ, ಮೇಲೆ ಏನೋ ಸಮಥಿಂಗ್ ಲಿಂಕ್ ಇದೆ ಅಲ್ಲಿ. ಆಶ್ಚರ್ಯ ಬೀಳುತ್ತೆ, ಏನಪ್ಪ ಇಷ್ಟು ಬೇಗ ಹೆಂಗೆ ಕೆತ್ತಿಬಿಟ್ರು ಇವರು ಅಂತ. ಆಶ್ಚರ್ಯ ಅಂದ್ರೆ ನಾವು ದೃಷ್ಟಿ ಅಂತೀವಲ್ಲ, ಆ ತಾಯಿ ಕಣ್ಣು ದೃಷ್ಟಿಗೆ ವಿಗ್ರಹ ಇದು ಒಡೆದು ಬಿಟ್ಟು ಮೂರ್ ಜಾಗದಲ್ಲಿ. ಓಟ್ ನಂದಿ ಅದು ನಂಬರ್ ಒನ್ ಇಂಡಿಯಾನಲ್ಲಿ. ಗಣೇಶನ್ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ.
Hi friends, welcome back to my channel. ಇವತ್ತು ನಾವು Lepakshi ಎಂಬ ಅದ್ಭುತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ರಾಮಾಯಣ ಕಾಲದ ನಂಟು ಹೊಂದಿರುವ ಅದ್ಭುತವಾದ ಧಾರ್ಮಿಕ ತಾಣವಾಗಿದೆ.
ವಿಜಯನಗರ ಅಂದ್ರೆ ಶ್ರೀಕೃಷ್ಣ ದೇವರಾಯ ತಮ್ಮ ಹೆಸರು ಅಚ್ಯುತರಾಯ ಅಂತ. ಇಲ್ಲಿ ಪೆನುಗೊಂಡೆ ಅಂತ ಇದೆ. ಪೆನುಗೊಂಡೆನೆ ಅವರು ಸಾಮ್ರಾಜ್ಯ ಮಾಡ್ಕೊಂಡು ಪರಿಪಾಲನೆ ಮಾಡ್ತಾ ಇರ್ತಾರೆ. ಆ ಆಸ್ಥಾನದಲ್ಲಿ ವಿರೂಪಣ್ಣ ಅಂತ ಒಬ್ಬ ಕ್ಯಾಶಿಯರ್ ಆಗ್ತಾರೆ. ಈ ದೇವಸ್ಥಾನ ಕಟ್ಟಿಸಿದ್ದೆ ವಿರೂಪಣ್ಣ. ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಕಟ್ಟಿಸಿದ. ಅಂದ್ರೆ ಇವಕ್ಕೆ ನಾನೂರ ಎಂಬತ್ತೈದು ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ. ಯಾಕೆ ದೇವಸ್ಥಾನ ಕಟ್ಟಿದಂದ್ರೆ ಮೊದಲಿಗೆ ಜಾಗ ಅಂತ ದೊಡ್ಡ ಬಂಡೆ ನಮ್ಮ ಇದು ಐದು ಎಕರೆ ಒಂದೇ ಪೀಸ್, ಅದು ಆಮೆ ಶೇಪಲ್ಲಿ, ಆಮೆ ಆಕಾರದಲ್ಲಿ. ಈ ಬಂಡೆ ಮೇಲೆ ವಿತೌಟ್ ಫೌಂಡೇಶನ್ ಈ ದೇವಸ್ಥಾನ ಕಟ್ಟಿದೆ. ಫೌಂಡೇಶನ್ ಇಲ್ಲ, ಬಂಡೆ ಮೇಲೆ ಟೆಂಪಲ್. ತ್ರೀ ರೌಂಡ್ಸ್ ಕಟ್ಟಿದ್ದಾರೆ. ಫಸ್ಟ್ ರೌಂಡ್ ಇದು ಡ್ಯಾನ್ಸಿಂಗ್ ಹಾಲ್, ಸೆಕೆಂಡ್ ಥರ್ಡ್ ಆಚೆ ಇದೆ, ನಾನು ತೋರಿಸ್ತೀನಿ. ಈ ಡ್ಯಾನ್ಸಿಂಗ್ ಹಾಲ್ ಮೇಲೆ ನೋಡಿ ಪೇಂಟ್ ಹಾಕಿ, ಎಲ್ಲೆಲ್ಲಿ ಪೇಂಟಿಂಗ್ ಇದೆಯೋ ಕೆಳಗೆ ಈ ತರ ಒಳ್ಳೆ ಹೋಲ್ಸ್, ಅದ್ರಲ್ಲಿ ಈಗ ಸೊಪ್ಪು ಹಣ್ಣು ತರಕಾರಿ ಎಲ್ಲ ಹಾಕಿ ಕೊಟ್ಟಿದ್ರೆ ಜ್ಯೂಸ್ ಬರುತ್ತಲ್ಲ, ಆ ರಸ ತಕೊಂಡು ಹಾಕಿರೋ ಪೇಂಟ್. ಐನೂರು ವರ್ಷ ಆಗಿದೆ ರೀಪೇಂಟ್ ಮಾಡಿ.
Vegetable colours. ಈ ಪೇಂಟಿಂಗ್ ನಲ್ಲಿ ಡಿಸೈನ್ಸ್ ನೋಡ್ಬೋದು. ಈ ಟೂ ಪಿಲ್ಲರ್ ಸೆಂಟರ್ ಐತಾ ಫ್ಲವರ್ ತರ. ಇವಾಗ ನಿಮ್ ಮನೆಗಳಲ್ಲಿ ಇದು ಸೋಫಾ ಕವರು, ಡೋರ್ ಕಟ್ಟರು ಬೇರೆ ಬರುತ್ತೆ. ಆ ಎರಡಕ್ಕೆ ಮಧ್ಯೆ ಬೇರೆ, ಆ ಎರಡಕ್ಕೆ ಮಧ್ಯೆ ಬೇರೆ ಡಿಸೈನ್, ಬಾರ್ಡರ್ ಬೇರೆ ಡಿಸೈನ್. ಹಂಗೆ ಈ ಹಾಲ್ ಡಿಸೈನ್ ಎಲ್ಲ ನಾವು ಲೆಕ್ಕ ಹಾಕಿದ್ರೆ ಈ ಒಂದು ಹಾಲ್ ನಲ್ಲಿ ಫೋರ್ ಹಂಡ್ರೆಡ್ ಫಿಫ್ಟಿ ಡಿಸೈನ್ ಇದೆ, ನಾನೂರ ಐವತ್ತು ಎಲ್ಲ ಬೇರೆ ಬೇರೆ. ಯಾವ ಒಂದು ಡಿಸೈನ್ ಡಬಲ್ ರಿಪೀಟ್ ಇಲ್ಲ. ಬಂದು ಅಲ್ಲಿ ಬಂದು ಸೆಂಟರ್ ಇದು ಡ್ಯಾನ್ಸಿಂಗ್ ಹಾಲ್ ಸೆಂಟರ್ ಪಾಯಿಂಟ್. ಮೇಲೆ ನೋಡಿ ನಿಮಗೆ ಫ್ಲವರ್ ತರ ಕಾಣಿಸುತ್ತೆ. ಹಂಡ್ರೆಡ್ ಪೆಡಲ್ಸ್ ಲೋಟಸ್ ಅಂತ, ಲೋಟಸ್ ಟ್ವೆಲ್ವ್ ಪೀಸಸ್. ಒಂದ್ ರೌಂಡ್ ಅಲ್ಲಿ ಫೋರ್ ಪೀಸ್, ಅದ್ರೊಳಗೆ ಎಲ್ಲ ಒಂದ್ ರೌಂಡ್ ಅಲ್ಲಿ ನಾಲ್ಕು, ಅದ್ರೊಳಗೆ ಇನ್ನೊಂದ್ ನಾಲ್ಕು, ಹಿಂಗೆ ಟ್ವೆಲ್ವ್ ಪೀಸ್. ಒಂದು ಫ್ಲವರ್ ತರ ಸೆಟ್ ಮಾಡಿದ್ರೆ ನೂರು ದಳ ಪುಷ್ಪ. ಈ ಹಾಲ್ ನೋಡಿ ಒಂದಲ್ಲಿ ರಂಬೆ ಡ್ಯಾನ್ಸ್ ಮಾಡಕ್ ಬಂದ. ರಂಬೆ ಡ್ಯಾನ್ಸ್ ಮಾಡುವಾಗ ದತ್ತಾತ್ರೇಯ ಬಂದು ತಾಳ, ಈಶ್ವರ ಬಂದವರೇ ನಾಟ್ಯ ನೋಡ, ಪಾರ್ವತಿ ದೇವಿ ನಾಟ್ಯ ನೋಡಕ್ ಬಂದವ್ರೆ, ಸೂರ್ಯ ಮೇಳ ಬಾರಿಸ್ತಾವ್ರೆ, ತ್ರಿಪುರ ವೀಣವಾದ, ರಿಟೇಶ್ವರ ಡೋಲ್, ನಂದೀಶ್ವರ ಮೃದಂಗ, ಬ್ರಹ್ಮ ಬಂದು ಮೃದಂಗ ಬಾರಿಸ್ತಾರೆ. ಅಲ್ಲೇನೋ ನಟರಾಜ, ಇಲ್ಲಿ ಮೂರ್ ಲಾಟ್ ಚಕ್ರ, ಇಲ್ಲಿ ಸನಾತನ ಮಹರ್ಷಿ ಋಷಿ. ಹೇಳಿದೇವರೆಲ್ಲರೂ ರಂಬೆ ಡ್ಯಾನ್ಸ್ ಮಾಡೋವಾಗ ಇವರೆಲ್ಲರೂ ಮ್ಯೂಸಿಕ್ ಬಾರಿಸ್ತಾರೆ. ಸ್ವರ್ಗಲೋಕದಲ್ಲಿ ನಡೆದಿರೋದು ನಮ್ಗೆ ಇದು ತೋರಿಸ್ತದೆ ಅಷ್ಟೇ. ರಿಯಲ್ ರಂಬೆ ಅಲ್ಲಿ ಬಂದಿಲ್ಲ, ನಾನು ಹೇಳಿದ್ದೆಲ್ಲ ಸ್ಟೋರಿ ಬಟ್ ಹಿಂಗ್ ಬಟ್ ನೀವು ಹೆಸರು ಕೇಳಿರ್ತೀರಲ್ಲ, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮ ಅಂತ ನಾಲ್ಕು ಜನ ಅಪ್ಸರಸಗಳೆಲ್ಲರಿಗೂ ಇವರೇ ಡ್ಯಾನ್ಸ್ ಕಲ್ತ್ಕೊಟ್ರು ಮಾಸ್ಟರ್. ಇವ್ರ ಹೆಸರು ಭೃಂಗೀಶ್ವರ. ಇವ್ರದ್ದೇ ಇರೋದು ಮೂರ್ ಕಾಲ್, ತ್ರೀ ಲೆಗ್ಸ್. ಯಾಕೆ ತ್ರೀ ಲೆಗ್ಸ್ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಡ್ಯಾನ್ಸ್ ಕಲ್ತ್ಕೊಳ್ಬೇಕಲ್ಲ ಅವ್ರಿಗೆ. ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಯ್ತು ಅನ್ಕೊಳ್ಳಿ, ಒಂದ್ ಕಾಲ್ ರೆಸ್ಟ್ ಆಗ್ಬೋದು, ಇನ್ನು ಎರಡು ಕಾಲಲ್ಲಿ ಡ್ಯಾನ್ಸ್ ಮಾಡ್ಬೋದು. ಅದರಿಂದ ಈಶ್ವರ ಆಗಿ ಒಂದ್ ಲೆಗ್ ಎಕ್ಸ್ಟ್ರಾ. ಇವ್ರು ಹೆಂಗೆ ಹೇಳಿದ್ರೆ ಎದುರುಗಡೆ ನಮ್ಗೆ ಅದೇ ತರ ಡ್ಯಾನ್ಸ್ ಮಾಡುತ್ತೆ. ಗೊತ್ತಾಯ್ತು ನೋಡಿ. ಅವರೇ ಕೈ ತೊಡೆ ಮೇಲೆ ಇಟ್ಕೊಂಡಿದ್ದಾನೆ, ರಂಬೆನೂ ಅಷ್ಟೇ. ಇನ್ನೊಂದ್ ಕೈ ಮೇಲೆ ಎತ್ತಿದ್ದಾನೆ, ರಂಬೆನ ಒಂದ್ ಕೈ ಮೇಲೆ ಎತ್ತಿ ಕೊರಿಯೋಗ್ರಫಿ ಸೈಡ್ ನಲ್ಲಿ ನಿಂತ್ಕೊಂಡು ರಂಬೆ ಮಾತ್ರ ಕಾಣೋ ಹಂಗೆ ಡೈರೆಕ್ಷನ್ ಮಾಡಿ. ಇದು ಈಶ್ವರ ಭಿಕ್ಷಾಟನ ಮೂರ್ತಿ ಕಥೆ ಅಂತ. ಕಾಶಿ ನೋಡಿದ್ರ ವಾರಣಾಸಿ, ಅಲ್ಲಿ ನಡೆದಿರೋ ಸ್ಟೋರಿ ನಮ್ಗೆ ಇಲ್ಲಿ ತೋರ್ಸವ್ರೆ. ಇವರೇ ಈಶ್ವರ ನಿಜ ರೂಪದಲ್ಲಿ ಇದ್ದಾನೆ ಪ್ರತ್ಯಕ್ಷವಾದ. ತಲೆ ಮೇಲೆ ಗಂಗಾದೇವಿ, ಮೂರ್ನಾಲ್ಕು ಕಣ್ಣಿದೆ, ಕಪಾಲ ಒಂದ್ ಕೈನಲ್ಲಿ, ಕಪಾಲ ಅಂದ್ರೆ ಭಿಕ್ಷಾ ಪಾತ್ರೆ, ಈ ಕೈನಲ್ಲಿ ತ್ರಿಶೂಲ ಇಟ್ಕೊಂಡು, ಒಂದು ಕೊನೆ ಇಲ್ಲಿದೆ ನೋಡಿ ತ್ರಿಶೂಲ, ಇನ್ನೊಂದು ಕೊನೆ ಹೀಗೆ ಬೆನ್ನ ಮೇಲೆ ಹಿಂದ್ಗಡೆ ಇಂದ ಈ ಕಡೆ ಬಂತು ತ್ರಿಶೂಲ.
ಮೂರನೇ ಕೈಯಲ್ಲಿ ಡಮರು, ನಾಲ್ಕನೇ ಕೈಯಲ್ಲಿ ಜಿಂಕೆಗೆ ಮೇವು ತಿನ್ನಿಸ್ತಾ ಇದ್ದಾರೆ. ಅಂದ್ರೆ ಈಶ್ವರ ಹೀಗಿದ್ದಾನೆ ಅಂತ. ಒಂದಿನ ಈಶ್ವರ ಭೂಲೋಕಕ್ಕೆ ಬಂದ. ಪಾರ್ವತಿ ದೇವನ ಟೆಸ್ಟ್ ಮಾಡೋದಕ್ಕೆ ಈ ತರ ಭಿಕ್ಷುಕರ ವೇಷದಲ್ಲಿ ಭೂಲೋಕಕ್ಕೆ ಬಂದ. ಪಾರ್ವತಿ ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆ ಕೇಳ್ದ. ಭವತಿ ಭಿಕ್ಷಾ ಅಂತ. ಪಾರ್ವತಿ ದೇವ ಅನ್ನ ತಗೊಂಡ್ಬಂದು ಪಾತ್ರೆ ಸ್ವಲ್ಪ ಅನ್ನ ಹಾಕಿ ಹಾಲು ತುಪ್ಪ ತಗೊಂಡ್ಬಂದು ಸೋಟ್ನಲ್ಲಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಬಡಿಸ್ತಾ ಇದ್ರೆ ಈಶ್ವರ ಪಾರ್ವತಿ ದೇವನ ಪರೀಕ್ಷೆ ಮಾಡೋಣ ಅಂತ ಅವ್ರು ಉಟ್ಟಿರೋ ಸೀರೆ ಕೆಳಗ್ ಜಾರೋ ಹಾಗೆ ಮಾಡ. ಸೀರೆ ಕೆಳಗ್ ಜಾರಿದ್ರು ಅವ್ರಿಗೆ ಸೀರೆ ಮೇಲೆ ಜಾಸ್ತಿ ಇಲ್ಲ, ಭಕ್ತಿಯಿಂದ ಏಕಾಗ್ರತೆಯಿಂದ ಬಡಿಸ್ತಾರೆ. ಅವಾಗ ಈಶ್ವರ ಅವ್ರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಬಿಟ್ಟ, ನಾನೇ ಬಂದಿರೋದಿಲ್ಲಿ ಅಂತ ಈಗ ನಿಜ ತೋರಿಸ್ದ. ಅವಾಗ ಅವ್ರಿಗೆ ಬ್ಲೆಸ್ಸಿಂಗ್ ಕೊಡ್ತಾನೆ, ನೀನು ಅನ್ನಪೂರ್ಣೇಶ್ವರಿ ದೇವಿಗೆ ಬರ್ತೀನಿ. ಇದು ನಡೆದಿರೋದು ವಾರಣಾಸಿ ಗೊತ್ತಲ್ಲ, ಕಾಶಿ, ಅಲ್ಲಿ ನಡೆದಿರೋದು ನಮ್ಗೆ ತೋರಿಸಿದಾರೆ ಅಷ್ಟೇ, ರಿಯಲ ಕಾಶಿನಲ್ಲಿ ನಡೆದಿದೆ. ಆಮೇಲೆ ವರ ಕೊಡ್ತಾರೆ, ನಾನು ನಿನ್ನೆ ಮದುವೆ ಮಾಡ್ತೀನಿ. ಮದುವೆ ಬಂದು ಕೈಲಾಸದಲ್ಲಿ ನಡೆದಿದೆ. ಹೇಗೆ ನಡೆದಿದೆ ಅಂದ್ರೆ ಕಲ್ಯಾಣ ಮಂಟಪ ಅಲ್ಲಿದೆ. ನಿಮ್ಗೆ ನಾನು ಅಷ್ಟು ಹೋದೆ, ಅಲ್ಲಿ ಹೋದ್ಮೇಲೆ ನನಗೆ ಬನ್ನಿ.
ಹಾ ಹಾ
ಪಾರ್ವತಿ ದೇವಿ ಕೈನಲ್ಲಿ ಮಿರರ್ ಇಟ್ಕೊಂಡು ಕೂತಿದ್ದಾರೆ.
ಹಾ
ಅವ್ರಿಗೆ ಅಲಂಕಾರ ಮಾಡೋದಕ್ಕೆ ಅಂತ ಇವ್ರು ಏಳು ಜನ ಸಖಿ ಅವ್ರು ಬಂದವರು. Different different hair styles, sari designs ಇದ್ವು.
ಹಾ
ಆ ತರ ಅವರು ಮೇಕಪ್ ಮಾಡ್ತಿದ್ರು ಪಾರ್ವತಿ ದೇವಿಗೆ ಅಂತ ನಮ್ಗೆ ಇಲ್ಲಿ ತೋರಿಸ್ತಾರೆ.
ಹ್ಮ್
ಇನ್ನ ಈ ಪೇಂಟಿಂಗ್ ಈ ಪೇಂಟಿಂಗ್ ಅಲ್ಲಿ ನೋಡಿದ್ರೆ ಮೇಲೆ ಈ ಬ್ಲಾಕ್ ಟೋಪಿ ಇಟ್ಕೊಂಡು ಒಬ್ಬ ನಮಸ್ಕಾರ ಮಾಡ್ತಾನೆ ನಿಂತವನಲ್ಲ, ಇವನೇ ಈ ದೇವಸ್ಥಾನ ಕಟ್ಸಿರೋ ವಿರೂಪಣ್ಣ, ರಾಜ ಹತ್ರ ಕ್ಯಾಶಿಯರ್ ಇದೆ.
ಹಾ ಹಾ ಹೌದು. ಓಕೆ. ಹಾ
ಆ ಪಕ್ಕ ಇರೋದೇ ಅವನ ತಮ್ಮ ವೀರಣ್ಣ ಸೈನ್ಯಾಧ್ಯಕ್ಷರು.
ಹಾ
ಇವರಿಬ್ರು ವಿರೂಪಣ್ಣ ಮಕ್ಕಳು.
ಹಾ
ಈ ಬಿಳೆ ಟೋಪಿಲಿ ಇಬ್ರು ಅವರ ಹಂಪಣ್ಣ ಜಕ್ಕಣ್ಣ ಅಂತ ಶಿಲ್ಪಿಗಳು.
ಹಾ
ಆ ಕಡೆ ಸ್ವಲ್ಪ ಜನ ಅವ್ರ ಹತ್ರ ಕೆಲಸ ಮಾಡೋ ಅಸಿಸ್ಟೆಂಟ್ಸ್, ಒಂದ್ ಹತ್ತು ಜನ ಇಂಪಾರ್ಟೆಂಟ್ ಅವ್ರನ್ನ ನಮ್ಗೆ ಇಲ್ಲಿ ಪೇಂಟ್ ಅಲ್ಲಿ ಹಾಕಿ ತೋರಿಸಿದ್ದಾರೆ.
ಹಾ
ಇವಾಗ ಈ ಹಾಲ್ ನಲ್ಲಿ ನೋಡಿದ್ರೆ ಇಲ್ಲಿ ಎಪ್ಪತ್ತು ಕಂಬ ಇರೋದು ಡ್ಯಾನ್ಸಿಂಗ್ ಹಾಲ್. ಎಲ್ಲ ಕಂಬಗಳು ನೆಲದ ಮೇಲೆ ಕೂತಿದ್ದಾವೆ, ಅರವತ್ತೊಂಬತ್ತು ಕಂಬ.
ಹ್ಮ್ ಹೌದು.
ಇದೊಂದು ಮಾತ್ರ ಇದು ಹ್ಯಾಂಗಿಂಗ್ ಫುಲ್ ಕೆಳಗಡೆ ಗ್ಯಾಪ್ ಇದೆ.
ಹ್ಮ್
ಅಂದ್ರೆ ದೇವಸ್ಥಾನ ಕಟ್ಟೋವಾಗಲೇ ಅವ್ರೇನ್ ಮಾಡೋರಂದ್ರೆ ನಮ್ ಸ್ಕಿಲ್ ನೋಡ್ರಿ, ನಮ್ తెలిವಿ ನೋಡ್ರಿ ಅಂತ ಆ ಶಿಲ್ಪಿಗಳಿಬ್ರು ಈ ಪಿಲ್ಲರ್ನ ಮೇಲೆ ಕೆಳೆದು ಕನೆಕ್ಷನ್ ಮೇಲೆ ಕೊಟ್ಟವ್ರು.
ಹ್ಮ್
ಟಾಪ್ ಅಲ್ಲಿ ಕನೆಕ್ಷನ್ ಇದೆ, ಕೆಳಗಡೆ ಗ್ಯಾಪ್ ಇದೆ.
ಹ್ಮ್
ಈ ಪಿಲ್ಲರ್ ಇದ್ದಿದ್ದು ಫಸ್ಟ್ ಇಲ್ಲಿ. ಅದ್ ಹೆಂಗಿದೆ ಅಂದ್ರೆ ಈ ಸ್ಟೈಟ್ ನಲ್ಲಿ ಹ್ಯಾಂಗಿರುತ್ತೆ ಪಿಲ್ಲರ್ ಹಿಂಗಿದ್ರೆ ಒಂದಿನ ಬ್ರಿಟಿಷ್ನವರು ಇಲ್ಲಿಗೆ ನೈನ್ಟೀನ್ ಜೀರೋ ಟೂ ನಲ್ಲಿ ಬರ್ತಾರೆ.
ಓಕೆ. ಹ್ಮ್
ಬಂದ್ ನೋಡ್ತಾರೆ, ಇಷ್ಟು ದೊಡ್ಡ ಪಿಲ್ಲರ್ ನೆಲದ ಮೇಲೆ ಕೂತಿಲ್ಲ, ಮೇಲೆ ಏನೋ ಸಮಥಿಂಗ್ ಲಿಂಕ್ ಇದೆ, ಆ ಲಿಂಕ್ ಚಳ್ಕೊಂಬನ ಅಂತ ಬಂದ್ರು. ಐರನ್ ರಾಡ್ಸ್ ತಗೊಂಡು ಇಲ್ಲಿರೋ ಪಿಲ್ಲರ್ನ ಅವರು ರಾಡ್ಸ್ ನಲ್ಲಿ ಸ್ವಲ್ಪ ಹಿಂದಕ್ಕೆ ಹಿಂಗ್ ಜರುಗಿಸ್ತಾರೆ.
ಹ್ಮ್
ಯಾವಾಗ ಹಿಂಗ್ ಜರುಗಿಸಿದ್ರು ಇದು ಸ್ಟ್ರೈಟ್ ಆಗಿರೋ ಪಿಲ್ಲರ್. ಅವ್ರು ಜರುಗಿಸೋಷ್ಟೊತ್ತಿಗೆ ಸ್ವಲ್ಪ ಸೈಡ್ ಹಂಗೆ ಟಿಲ್ಟ್ ಆಗ್ಬಿಟ್ಟು ಸೈಡ್ ಬಗ್ಬೇಡ ಬಗ್ಗೋಷ್ಟೊತ್ತಿಗೆ ಒಂದೇ ಒಂದ್ ಚೂರು ಇಲ್ಲಿ ಟಚ್ ಆಯ್ತು. ಅವರೇ ನೋಡಿದ್ರಲ್ಲ ನೀವು, ಒಂದು ಚೂರು ಟಚ್ ಆಯ್ತು.
ಹಾ ಹೌದು.
ಅದು ಟಚ್ ಆಗ್ತಲೇ ಎಲ್ಲ ಕಂಬಗಳು ಅರವತ್ತೊಂಬತ್ತು ಕಂಬ ಕದ್ಲು ಬಿಡ್ತಾವ್ ನೋಡಿ.
ಹಾ
ಈ ಪಿಲ್ಲರ್ ಮೇಲೆ ಅಡ್ಡಡ್ ಆಯ್ತು, ಮೇಲೆ ಗೊತ್ತಾಗುತ್ತೆ, ಸೈಡ್ಗೆ ಆ ಪಕ್ಕೆ ಟರ್ನ್ ಆಗ್ಬಿಟ್ಟು ಹೊರಟೋಗ್ಬಿಟ್ಟಿದೆ.
ಹಾ ಹಾ ಹ್ಮ್ ಹೌದು.
ಮತ್ತೆ ಇದು ನೋಡ್ಬೋದು, ಈ ಪಿಲ್ಲರ್ ಮೇಲೆ ಅಡ್ಡಡ್ಡ ಇರೋದು ಆ ಪಕ್ಕೆ ಟರ್ನ್ ಆಗಿ ಎರಡು ಜಾಯಿಂಟ್ ಆಗಿದೆ.
ಹೌದು.
ಸೆಕೆಂಡ್ ಲೈನ್ ಅಲ್ಲಿ ಅದು ಸ್ವಲ್ಪ ಚೇಂಜ್ ಆಗಿದೆ. ಅವಾಗ ಇಂಜಿನಿಯರ್ಸ್ ಗೊತ್ತಾಯ್ತು, ಈ ಹಾಲ್ಗೆ ಇದೆ ಕೀ ಪಿಲ್ಲರ್, ಇದೆ ಬ್ಯಾಲೆನ್ಸ್ಡ್ ಪಿಲ್ಲರ್. ಇದು ಹ್ಯಾಂಗಿಂಗ್ ಇದ್ರೆ ಗಾಳಿನಲ್ಲಿ ಬೆಂಡಿಂಗ್ ಸೇಫ್ ಆಗಿರುತ್ತೆ. ಇದು ಫುಲ್ ಕುತ್ಕೊಂತ ಅನ್ಕೊಳ್ಳಿ, ಈ ಟೆಂಪಲ್ ಎಲ್ಲ ಬಿದ್ದೋಗ್ಬಿಡುತ್ತೆ. ಆ ತರ ಕನೆಕ್ಷನ್ ಸೆಂಟರ್ ಆಫ್ ಗ್ರೌಂಡ್. ನೀವು ನೋಡಿದ್ರ ಗ್ಯಾಪ್ ಅಮ್ಮ ಅವರೇ, ಹಿಂಗ್ ಬಂದ್ಬಿಟ್ಟು ಇದು ಕೃಷ್ಣ ಬೊಂಬೆ ಇದೆ ನೋಡಿ, ದೊಡ್ಡ ಎಲೆ ಐತೆ, ಹಾಲೆಲೆ.
ಹಾ.
ಎಲೆ ಮೇಲೆ ಕೃಷ್ಣ ಮಲಗಿದಾನೆ. ರೌಂಡ್ ಫೇಸ್, ಎರಡು ಕಣ್ಣು, ಮೂತಿ ಮೇಲೆ ಬೆಳ್ಳಿಟ್ಕೊಂಡು ಐಬ್ರೋ ಐತಲ್ಲ, ಈಗ ನಿಮ್ಮನ್ನೇ ನೋಡ್ತಾ ಇದೆಯಲ್ಲ, ಎಲ್ಲನ್ನ ಹೋಗಿ ನೋಡೋರು ನಿಮ್ಮನ್ನೇ ನೋಡುತ್ತೆ.
ಹಾ. ಹೌದೌದು.
Three D three D anywhere you see, ಅಲ್ಲಿ ಹೋಗಿ ನೋಡಿ ನಿಮ್ಮನ್ನೇ ನೋಡುತ್ತೆ, ಈ ಕಡೆ ಬಂದು ನೋಡಿ ನಿಮ್ಮನ್ನೇ ನೋಡುತ್ತೆ.
ಹೌದು.
ಆ ತರ ಆರ್ಟ್ ಹಾಕಿದ್ದಾರೆ, ಆ ಕಣ್ಣಂಗ್ ಹಾಕಿದ್ದಾರೆ. ನೀವೆಲ್ಲೋದ್ರು ನಿಮ್ಮನ್ನೇ ನೋಡುತ್ತೆ. ಇದೇ ನಾನು ಹೇಳಿದ್ದು ಆಮೆ ಶೇಪಲ್ಲಿ ಇರೋ ಬಂಡೆ, ಟಾಟಾ ಶೇಪಲ್ಲಿ ಇರೋ ಬಂಡೆ. ಇದ್ರ ಮೇಲೆ ಈ ತರ ಚಿಕ್ಕ ಚಿಕ್ಕ ಗುಂಡೆಲ್ಲ ಜಾಸ್ತಿ ಇದಾವೆ. ಯಾಕಂದ್ರೆಲ್ಲ ಕಟ್ ಮಾಡಿ ಈ ಪಿಲ್ಲರ್ಸ್ ಈ ಟೆಂಪಲ್ ಎಲ್ಲ ಯೂಸ್ ಮಾಡೋದು. ಇನ್ನ ಜಾಸ್ತಿ ಆಗಿಂತ ಬಿಟ್ಕೊಡ್ತಾರೆ. ನಾವು ಪಿಲ್ಲರ್ಸ್ ಎಲ್ಲ ಲೆಕ್ಕ ಹಾಕಿದ್ವಿ ಅನ್ಕೋ, ಎಂಟುನೂರ ಎಪ್ಪತ್ತಾರು ಕಂಬ ಈ ಕಡೆ ಇದೆ ದೇವಸ್ಥಾನದಲ್ಲಿ. ಹ್ಮ್ ಅಲ್ಲಿ ಎಪ್ಪತ್ತು ಕಂಬ ಅದು ಫಸ್ಟ್ ರೌಂಡ್. ಈ ಲೈನ್ ಅಲ್ಲಿ ಒನ್ ಟ್ವೆಂಟಿ ಸಿಕ್ಸ್ ಇದಾವೆ. ಈ ಗೋಡೆ ಆಚೆ ಸಿಕ್ಸ್ ಏಯ್ಟಿ ಇದಾವೆ. Total eight seventy six pillars. ನಾವು ಫೌಂಡೇಶನ್ ಬಂಡೆ ಅಲ್ವಾ, ಫೌಂಡೇಶನ್ ಸ್ಟೋನ್ ಮೇಲೆ ಸ್ಟೋನ್ ಜೋಡಿಸಿದ್ದಾರೆ. ಕೆಳಗಡೆ ಗಮ್ ಸಿಮೆಂಟ್ ಏನೂ ಇಲ್ಲ, ಒಂದ್ರ ಮೇಲೆ ಒಂದ್ ಜೋಡಿಸ್ಬಿಟ್ಟವ್ರೆ. ಗೋಡೆ ಮಾತ್ರ ಬೀಳಲ್ಲ. ಯಾಕೆ ಬೀಳಲ್ಲ ಅಂದ್ರೆ ಈ ತರ ಲಾಕ್ ಹಾಕ್ತಾರೆ. ನೀವು ಸಿಟಿನಲ್ಲಿ ನೋಡ್ರಿ, ಫ್ಲೈಓವರ್ಸ್ ಕಟ್ಟಾವ ಲಾಕ್ ಮಾಡ್ತಾರಲ್ಲ, ಇದು ಇಂಟರ್ ಲಾಕ್. ಹಂಗಿದ್ರೆ ಗೋಡೆ ಜರುಗಲ್ಲ. ಯಾವ ಲೈನಾಗನ್ನ ನೋಡ್ರಿ, ಈ ತರ ಲಾಕ್, ಮೇಲೆ ಒಂದ್ ಲಾಕ್. ಇಲ್ಲ ದೂರ ನೋಡ್ರಿ, ಆ ಗೋಡೆ ಚೆನ್ನಾಗಿ ಗೊತ್ತಾಗುತ್ತೆ. ಹಂಗಿದ್ರೆ ಹಾ ಹಂಗಿದ್ರೆ ಗೋಡೆ ಬೀಳಲ್ಲ. ಇನ್ನೊಂದು ಐನೂರು ವರ್ಷ ಆಗ್ಲಿ ಲಾಕಿಂಗ್ ಅಂಬೋದು ಹಿಡ್ಕೊಂಡಿತ್ತು, ಬೀಳ್ದಿರ. ಇದಕ್ಕೆ ಒಂದು ಸ್ಟೋರಿ ಇದೆ, ಹೇಳ್ತೀನಿ ನೋಡಿ. ಅದೇ ಕಲ್ಲಿಗೆ ಮಾಡಿರೋದು, ಬೇರೆ ಸ್ಟೋನ್ ಅಲ್ಲ. ಗೊತ್ತಾಗುತ್ತೆ ನೋಡ್ರಿ, ಲೈನ್ ಆಗಿ ಒಂದೇ ಬಂಡೆಲ್ಲ ಮಾಡಿರೋದು. ಈ ಸ್ಟೋರಿ ಏನಪ್ಪಾ ಅಂದ್ರೆ, ಇದಕ್ಕೆ ಎದುರುಗಡೆ ಇರೋದೇ ಕಿಚನ್, ಅಡಿಗೆ ಮನೆ. ನಿಮಗೆ ವಾಸ್ತು ಗೊತ್ತಾಗುತ್ತಾ? ಸೌತ್ ಈಸ್ಟ್ ಅಗ್ನಿ ಮೂಲೆ.
ಓಯ್,
ಯಾರಿಗೆ ಅಂದ್ರೆ ಈ ದೇವಸ್ಥಾನ ಕಟ್ಟೋ ಶಿಲ್ಪಿಗಳೆಲ್ಲ ಅದ್ರಲ್ಲೇ ಊಟ ಮಾಡ್ತಾರೆ.
ಹಿಂದೆ ಹಿಂದೆ
ಒಂದಿನ ಊಟಕ್ಕೆ ಅಂತ ವರ್ಕರ್ಸ್ ಎಲ್ಲಾರು ಬರ್ತಾರೆ. ಬಂದ್ರೆ ಅವ್ರ ತಾಯಿ ಒಳಗೆ ಅಡಿಗೆ ಮಾಡ್ತಾ ಇರ್ತಾರೆ, ಯಾರು ಶಿಲ್ಪಿಗಳ ತಾಯಿ.
ಕೊಡ್ತೀನಿ.
ಇವರೆಲ್ಲಾರು ಹೋಗಿ ಕೇಳ್ತಾರೆ, ರಮ್ಮ ರೆಡಿ ಆಯ್ತಾ ಫುಡ್ ಅಂತ. ಅವ್ರಮ್ಮ ಹೇಳಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಆ ಕಡೆ ವೇಟ್ ಮಾಡಿ ಅಂದ್ರೆ. ವರ್ಕರ್ಸ್ ಎಲ್ಲ ಈ ಕಡೆ ಕೂತ್ಕೊಂಡು ಅಡಿಗೆ ಆಗ್ಬೇಕಂದ್ರೆ ಎರಡ್ ಮೂರ್ ಗಂಟೆ ಆಗುತ್ತೆ, ಅಷ್ಟವರೆಗೂ ನಾವೇ ಯಾಕೆ ಅಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕಂತ ಅವರು ಎದುರುಗಡೆ ದೊಡ್ಡ ಸ್ಟೋನ್ ಇದ್ರೆ ಈ ಸ್ಟೋನ್ಗೆ ಹೀಗೆ ನಾಗಲಿಂಗನ ತರ ಕೆತ್ತಿ ಬಿಟ್ಟಿದ್ದಾರೆ. ವಿತ್ ಇನ್ ತ್ರೀ ಅವರ್ಸ್ ಒಳಗಾಗಿ, ಮೂರ್ ಗಂಟೆ ಅಡಿಗೆ ಮಾಡೋಷ್ಟು ಒಳಗಾಗಿ ಅನ್ಕೊಳ್ಳಿ. ಅವಾಗ ಅವ್ರ ತಾಯಿ ಕಡೆ ಬಂದು ನೋಡಿ ಆಶ್ಚರ್ಯ ಬೀಳುತ್ತೆ, ಏನಪ್ಪ ಇಷ್ಟು ಬೇಗ ಹೆಂಗೆ ಕೆತ್ತಿ ಬಿಟ್ರಿ ಇವರು ಅಂತ. ಆಶ್ಚರ್ಯ ಅಂದ್ರೆ ನಾವು ದೃಷ್ಟಿ ಅಂತೀವಲ್ಲ, ಆ ತಾಯಿ ಕಣ್ಣು ದೃಷ್ಟಿಗೆ ವಿಗ್ರಹ ಇದು ಒಡೆದು ಬಿಡ್ತು ಮೂರ್ ಜಾಗದಲ್ಲಿ. ಅದೇ ಹೇಳ್ತಾರೆ ಶಾಸ್ತ್ರ, ನರೋಳ್ ದೃಷ್ಟಿಗೆ ಕಪ್ಪು ಕಲ್ಲಾದ್ರೆ ಹೊಡಿತೆ ಅಂತ. ನೋಡ್ರಿ, ಇಲ್ಲಿ ಹೊಡೆದಿದ್ರೆ ಸಿಮೆಂಟ್ ಹಾಕಿದ್ದಾರೆ, ಇವಾಗ ನೀರು ಹೋಗ್ದಿರ. ಇದೇ ತರ ಆ ಪಕ್ಕನೂ ಹೊಡೆದಿದ್ದಾವೆ ಎರಡು ಜಾಗ. ಹೊಡೆದ್ರು ಅದಕ್ಕೆ ಪೂಜೆ ಮಾಡಬಾರ್ದು ಅಂತಾರೆ. ಅವಾಗ ರಾಜ ಏನ್ ಮಾಡ್ದ, ಅಚ್ಯುತರಾಯರು ಆ ಲಿಂಗನ ಕಾಶಿ ಅಂತ ಬಂದು ಸ್ಥಾಪನೆ ಮಾಡ್ದ, ಬೇರೆ ಕಲ್ಲದು ಬ್ಲ್ಯಾಕ್ ಸ್ಟೋನ್. ರಾಜ ಸ್ಥಾ ಕಾಶಿಯಿಂದ ತಗೊಬರ್ತಾನೆ ರಾಜ ಹೋಗಿ ಅಲ್ಲಿ. ಇಲ್ಲಿ ಲಿಂಗ ಇದೆ ಅಂದ್ರೆ ಇನ್ನು ಪೂಜೆ ಎಲ್ಲ ನಡೆಯುತ್ತೆ. ಇನ್ನು ಇದಕ್ಕೆ ಎದುರುಗಡೆ ಬುಲ್ ಇರ್ಬೇಕಲ್ಲ ನಂದಿ, ಅವಲೇ ಇದಕ್ಕೆ ಎದುರುಗಡೆ ಊರಾಚೆ ದೊಡ್ಡ ಸ್ಟೋನ್ ಇದ್ರೆ ಅಲ್ಲಿ ಬುಲ್ ತರ ಮಾಡಿದ್ರು. ಆಮೇಲೆ ಹೋಗ್ತೀರಾ ನೀವು ನೋಡ್ರಿ, ಗಾರ್ಡನ್ ಅಲ್ಲಿ ದೊಡ್ಡ ನಂದಿ, ಅದು ನಂಬರ್ ಒನ್ ಇಂಡಿಯಾನಲ್ಲಿ. ಹದಿನಾರು ಅಡಿ ಹೈಟ್ ಇದೆ, ಇಪ್ಪತ್ತೇಳು ಅಡಿ ಉದ್ದ, ಏಕಶಿಲಾ Lepakshi Nandi number one. Second Thanjavur Tamil Nadu, third Chamundi Betta Mysuru, ನಾಲ್ಕನೇದು ಬಸವನಗುಡಿ ಬೆಂಗಳೂರು, ಇನ್ನೆಲ್ಲ ಚಿಕ್ಕ ಚಿಕ್ಕ. ಆಮೇಲೆ ಏಳು ಜನ ಅಕ್ಕ ತಂಗಿಯರು, ಸಪ್ತಮಾತೃಕೆ ಅಂತ.
ಈ ಕಡೆ ಆಂಧ್ರ ಅವರಾದ್ರೆ ಏಳು ಅಕ್ಕಮ್ಮಗಾರರು ಅಂತ ಹೇಳ್ತಾರೆ. ಅವ್ರ ಹೆಸರು ಬಂದು ಬ್ರಾಹ್ಮಿ, ವೈಷ್ಣವಿ, ಇಂದ್ರಾಣಿ, ವಾರಾಹಿ, ಕೌಮಾರಿ, ಮಹೇಶ್ವರಿ, ಪರಮೇಶ್ವರಿ. ಪ್ರತಿಯೊಂದು ವಿಲೇಜ್ ಅಲ್ಲಿ ಪೂಜೆ ಮಾಡ್ತಾರೆ. Parvati Devi different different forms, different different ಹೆಸರುಗಳು.
ಹ್ಮ್ ಹೌದು.
ಹೌದಾ? ಆಯ್ತಾ? ತಿರುಪತಿ ಹತ್ರ ನೋಡಿದೀರಾ? ಕಾಳಹಸ್ತಿ ಸ್ಟೋರಿ ಇಲ್ಲಿ ತೋರಿಸಿದಾರೆ. ಮೂರ್ ಲಿಂಗ ಕಾಣಿಸುತ್ತೆ. ಫಸ್ಟ್ ಲಿಂಗ, ಲಿಂಗ ಮೇಲೆ ಜೇಡ ಪೂಜೆ ಮಾಡ್ತಾರೆ, ಸ್ಪೈಡರ್. ಮಧ್ಯದಲ್ಲಿ ಕಣ್ಣಪ್ಪ, ಬೇ ಬೇಡ ಕಣ್ಣಪ್ಪ. ಇಲ್ಲಿ ಎಲಿಫೆಂಟ್, ಎಲಿಫೆಂಟ್ ಅಂದ್ರೆ ಸ್ನೇಹ, ಅದು ಆನೆ. ಆನೆ ಸೊಂಡ್ಲುಗುನು ಆ ಲಿಂಗಕ್ಕೂ ಮಧ್ಯದಲ್ಲಿ ಹೂನಾರ್ ಅಂತ ಇದೆ ರೌಂಡ್ ಆಗಿ.
ಏಯ್, ದೂರ ಬರೋ, ಯಾರು ನೀನು?
ಹೂನಾರ್ ಅಲ್ಲ, ಅದು ನಾಗರಾವ್. ನಾಗರಾವ್. ಶ್ರೀ ಕಾಳಹಸ್ತಿ ಅಂದ್ರೆ ಅದು ಸ್ಯಾನ್ಸ್ಕ್ರಿಟ್ ವರ್ಡ್. ಶ್ರೀ ಅಂದ್ರೆ ಜೇಡ, ಕಾಳ ಅಂದ್ರೆ ಹಾವು, ಹಸ್ತಿ ಅಂದ್ರೆ ಆನೆ. ಆ ಮೂರು ಪೂಜೆ ಮಾಡೋದ್ರಿಂದ ಅದಕ್ಕೆ ಹೆಸರು ಬಂತು. ಅದು ಹಳೆ ದೇವಸ್ಥಾನ ನಮಗೆ ತೋರಿಸ್. ಹೌದಿಲ್ಲ? ಈಗ ನಾವು ಮನೆಗಳಲ್ಲಿ ಏನಾದ್ರೆ ಕೆಲಸ ಕಾರ್ಯ ಮಾಡ್ಬೇಕು ಅನ್ಕೊಳ್ಳಿ, ಫಸ್ಟ್ ನಾವು ಗಣೇಶನ ಫೋಟೋ ಇಟ್ಟು ಪೂಜೆ ಮಾಡ್ತೀವಲ್ಲ, ಪ್ರಥಮ ಪೂಜೆ ಗಣೇಶ ಪೂಜೆ ಅಂತ. ಈ ದೇವಸ್ಥಾನ ಕಟ್ಟೋದಕ್ಕೆ ವಿರೂಪಣ್ಣ ಫಸ್ಟ್ ಕಲ್ಲಲ್ಲೇ ವಿನಾಯಕನ ಕೆತ್ತನೆ ಮಾಡಿಸಿ ಇದಕ್ಕೆ ಪೂಜೆಗಳು ಮಾಡಿ ಆಮೇಲೆ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡೋದು. ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಕೆಳಗಡೆ ವಾಹನ ಮೂಷಿಕ ವಾಹನ. ಇದು ನಿಮ್ಗೆ ಒಂಥರ ಡಿಫರೆಂಟ್ ಆಗಿ ಕಾಣಿಸ್ತಾ ಇದೆ ಕೆಂಪು. ಊರಾಗ ಜನ ಏನ್ ಮಾಡ್ತಾರೆ ಅಂದ್ರೆ ಆ ಬೋರ್ಡ್ ಬರ್ತೈತಲ್ಲ, ಅವಾಗ ಅದು ಸಿಂಧೂರ ಕುಂಕುಮ ಎಲ್ಲ ಬಳಿತಾ ಇರ್ತಾರೆ. ಅದಕ್ಕೆ ನಿಮ್ಗೆ ಒಂಥರ ಅದು ಡಿಫರೆಂಟ್ ಆಗಿ ರೆಡ್ ತರ ಕಾಣಿಸುತ್ತೆ. ಸೇಮ್ ಸ್ಟೋನ್ ನಲ್ಲೇ ಮಾಡೋದು, ಬೇರೆ ಸ್ಟೋನ್ ಅಲ್ಲ. ದೇವಸ್ಥಾನ ಕಟ್ಟಿ ಸ್ಟಾರ್ಟ್ ಮಾಡಿದ್ದೆ ಈ ಜಾಗನೇ. ಮತ್ತೆ ಇದು.
ಈ ದೇವಸ್ಥಾನದ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಮುಂದಿನ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಇನ್ನೂ ಹಲವಾರು ಆಶ್ಚರ್ಯಕರ ಮಾಹಿತಿಯನ್ನು ನೀವು ನೋಡಬಹುದು.